ಇವತ್ತು ಸಾಗರ ಆರ್ಯ ಈಡಿಗರ ಸಂಘದ ಅಧ್ಯಕ್ಷರಾದ ಮರಸ ಮಂಜಪ್ಪನವರು ನಮ್ಮೊಂದಿಗೆ ಎರಡು ಮಾತಾಡಬೇಕು ಅಂತ ಇಚ್ಛೆಪಟ್ಟಿದ್ದಾರೆ. ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜಪ್ಪನವರಿಗೆ ನಾವು ಮೊದಲಿಗೆ ಶುಭಾಶಯಗಳನ್ನು ಕೋರ್ತಾ, ಮಂಜಪ್ಪನವರೇ, ನೀವು ಈಗ ಹೊಸದಾಗಿ ಅಧ್ಯಕ್ಷರಾಗಿದ್ದೀರಿ. ನಿಮಗೆ ಸಂಘ ಮುಂಚಿಂದ ನೋಡ್ಕೊಂಡ್ಬಂದಿದ್ದೀರಿ. ಸಂಘವನ್ನು ಯಾವ ರೀತಿ ಮುನ್ನಡೆಸಬೇಕು ಅಂತ ಇದೆ?
ಸಂಘವನ್ನು ನಾವು ಈಗ ಸುಮಾರು 10-12 ವರ್ಷದಿಂದ ನಿರ್ದೇಶಕರಾಗಿ BM Manjappa Marasa ಅಂತ.
ಸರ್, ಒಂದು ನಿಮಿಷ, ನಿಮ್ಮ ಹೆಸರು?
ನಾನು ಈ ಸಂಘದ ನಿರ್ದೇಶಕನಾಗಿ ಸುಮಾರು 2010ರಿಂದ ತೊಡಗಿಕೊಂಡಿದ್ದೀನಿ ನಿರ್ದೇಶಕರಾಗಿ. ಹಾಗೆಯೇ ಅಲ್ಲಿಂದ ನಾವು ಅದರ ಹಿಂದೆ ನಮ್ಮ ಕಾಗೋಡು ಅಣ್ಣಾಜಿಯವರು ಅದರ ನೇತೃತ್ವವನ್ನು ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಸಮುದಾಯ ಭವನವನ್ನು ಮಾಡಲಿಕ್ಕೆ ಆರಂಭಿಸಿದರು. ಅದಕ್ಕೆ ನಾವೆಲ್ಲರೂ ಸೇರಿಕೊಂಡು ಅವರಿಗೆ ಸಹಕಾರ ಕೊಟ್ಟು ಸಮುದಾಯ ಭವನವನ್ನು ನಿರ್ಮಿಸಿ ಈಗ ಪೂರ್ಣಗೊಳಿಸಿದ್ದೀವಿ. ಈಗ ನಮ್ಮ ಸಮಾಜಕ್ಕೆ ಅದರ ಮುಖಾಂತರ ಆದಾಯ ಬರೋ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆಯೇ ಅವರ ನಂತರದಲ್ಲಿ ಕಾಗೋಡು ತಿಮ್ಮಪ್ಪನವರು ಅದರ ನಮ್ಮ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಆದರೆ ಅವರಿಗೆ ವಯೋ ನಿಮಿತ್ತವಾಗಿ ಅವರು ನನಗೆ ಮಾಡಲಿಕ್ಕಾಗಲ್ಲ, ನೀವ್ಯಾರು ವಹಿಸ್ಕೊಂಡು ಮಾಡ್ಕೊಂಡು ಹೋಗ್ರಪ್ಪ ಅಂತೇಳಿ ರಾಜೀನಾಮೆಯನ್ನು ಕೊಟ್ಟರು. ಅವ್ರ ಮುಖಾಂತರ ನಾವು ಮೊನ್ನೆ ಎಲ್ಲ ಸಭೆ ಸೇರಿಕೊಂಡು 8ನೇ ತಾರೀಕು ಶನಿವಾರ ಜೂನ್ 8ನೇ ತಾರೀಕು ಸೇರಿಕೊಂಡು ಸರ್ವಾನುಮತದಿಂದ ನನ್ನನ್ನು ಸಂಘದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ.
ಸರ್, ಅಡಿಕೆಯವರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಅಡಿಕೆ ವ್ಯಾಪಾರ ಮಾಡಿದಂಥವ್ರಿಗೆ ಈಗ ಹೊಸ್ತ.
ಅಲ್ಲ, ಸಂಘದ ಸಮಾಜ ನಮ್ಮ ಈ ತಾಲೂಕಲ್ಲಿ ನಮ್ಮ ಆರ್ಯ ಈಡಿಗರ ಸಮಾಜ ದೊಡ್ಡ ಸಮಾಜ. ಆ ಸಮಾಜದ ದೊಡ್ಡ ಜವಾಬ್ದಾರಿಯನ್ನು ನನಗೆ ಹೆಗಲ ಮೇಲೆ ಕೊಟ್ಟಿದ್ದಾರೆ. ಅದನ್ನು ತನು ಮನ ಧನ ಕಾಯ ವಾಚ ಮನಸ ಯಾವುದೇ ದೋಷ ಬರದೇ ಇದ್ದ ರೀತಿಯಲ್ಲಿ ನಾನು ಈ ಸಮಾಜಕ್ಕೆ ಕಾರ್ಯನಿರ್ವಹಿಸಲು ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅಂತ ಇಚ್ಛೆಪಟ್ಟಿದ್ದೀನಿ. ನಮ್ಮ ಸಮಾಜದಲ್ಲಿ ಭಾಳ ಇಲ್ಲಿವರೆಗೂ ಸಮುದಾಯ ಭವನ ಇರಲಿಲ್ಲ, ಮತ್ತೊಂದು ಇರಲಿಲ್ಲ, ಹಾಸ್ಟೆಲ್ ಇರಲಿಲ್ಲ, ಸರಿಯಾಗಿ ವ್ಯವಸ್ಥೆ. ಹಾಸ್ಟೆಲ್ ಒಂದು ಹಳೇದಿತ್ತು, ಆದರೆ ಸಾಕಾಗ್ತಾ ಇರಲಿಲ್ಲ. ಇವಾಗ ಕಾಗೋಡು ತಿಮ್ಮಪ್ಪನವರ ಸಹಕಾರದಿಂದ ನಾವು ಒಂದು ಹಾಸ್ಟೆಲ್ ಕಟ್ಟಡ ಮತ್ತು ಸಮುದಾಯ ಭವನ ನಿರ್ಮಿಸಿ ಈಗ ಸಮಾಜಕ್ಕೆ ಅರ್ಪಣೆ ಮಾಡಿದ್ದೀವಿ. ಇದ್ರ ಮುಖಾಂತರ ಇನ್ನು ನಾನು ಅಧ್ಯಕ್ಷ ಆದ ನಂತರ ನನ್ನ ಮೇಲೆ ತುಂಬ ಜವಾಬ್ದಾರಿ ಇರೋದ್ರಿಂದ ನಮ್ಮದೊಂದು ಹಳೆ ಹಾಸ್ಟೆಲ್ಲ ಒಂದು ಕಟ್ಟಡ ಇತ್ತು, ಅದನ್ನು ಡಿಸ್ಮೆಂಟಲ್ ಮಾಡಿ ಅದನ್ನು ಸಹ ಒಂದು ಬಿಲ್ಡಿಂಗನ್ನು ಕಟ್ಟಿ ಸಮಾಜಕ್ಕೆ ಒಂದು ಆದಾಯ ಬರ್ತಕ್ಕಂಥ ಒಂದು ನಿರೀಕ್ಷೆಯನ್ನು ನಾವು ಇಟ್ಕೊಂಡು ಆ ಕೆಲಸವನ್ನು ತ್ವರಿತವಾಗಿ ತಗೊಳ್ಬೇಕು ಅಂತ ನಾವು ಮನಸ್ಸು ಮಾಡಿದ್ದೀವಿ. ಅದ್ರ ಮುಖಾಂತರ ಇನ್ನೂ ನಮಗೆ ನಮ್ಮ ಸಮಾಜಕ್ಕೆ ಹಿಂದಿನಿಂದ ಭಾಳ ಹಿಂದುಳಿದ ಸಮಾಜ ಆಗಿರೋದ್ರಿಂದ ನಾವೆಲ್ಲರೂ ಸೇರ್ಕೊಂಡು ನಾವು 31 ಜನ ಸದಸ್ಯರು, ತಿಮ್ಮಪ್ಪನವರು ಈಗ ಡೈರೆಕ್ಟ್ರಾಗಿದ್ದಾರೆ, ಇವರು ಪರಮೇಶ್ವರಪ್ಪ ಅಂತ, ಇವರು ನಮ್ಮ ಸೆಕ್ರೆಟ್ರಿ ಆಗಿದ್ದಾರೆ. ನಾವೆಲ್ಲರೂ ಸೇರಿಕೊಂಡು ಸಮಾಜದ ಏಳಿಗೆಗಾಗಿ ಅಭಿವೃದ್ಧಿಗಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂತ ನಮ್ಮ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ.
ಈಗ ನಿಮ್ಮ ಸಂಘದಲ್ಲಿ ಇರುವ ಸದಸ್ಯರೆಷ್ಟು? ಮೊದಲನೇದು.
750 ಜನ ಇದ್ದಾರೆ.
700.
ಅದರಲ್ಲಿ ಈಗ ನಾವು ಮಹಿಳಾ ತೀರ್ಮಾನ ಪ್ರಕಾರ 200 ರೂಪಾಯಿ ಕೊಟ್ಟು ಸದಸ್ಯರು 750 ಇದ್ದರು. ಈ ಪುನಃ 1800 ರೂಪಾಯಿ ಕಟ್ಟಿ ಅದು ನವೀಕರಣ ಮಾಡೋದಕ್ಕೆ ಎನಿ ಟೈಮ್ ಅವ್ರಿಗೆ ಸದಾ ಓಪನ್ ಆಗಿ ತೆರೆದಿಟ್ಟಿದ್ದೀವಿ. ಈಗ 280 ಜನ 2000 ರೂಪಾಯಿ ಕಟ್ಟಿ ಸದಸ್ಯತ್ವ ಹೊಂದಿದ್ದಾರೆ. ಈಗ
ಮೊದಲೇ 200 ರೂಪಾಯಿ ಸದಸ್ಯತ್ವ ಇತ್ತು. ಬಟ್ ಆದರೆ ಈಗ ಬದಲಾದಂಥ ಪರಿಸ್ಥಿತಿಯಲ್ಲಿ 200 ರೂಪಾಯಿ ಸಾಕಾಗಲ್ಲ, 2000 ರೂಪಾಯಿ ಮಾಡಬೇಕಂತ ಜನರಲ್ ಬಾಡಿಯಲ್ಲಿ ತೀರ್ಮಾನ ಮಾಡಿ ಆ ಬ್ಯಾಲೆನ್ಸ್ ಅಮೌಂಟನ್ನು ಇನ್ನು 1800 ರೂಪಾಯಿ ಕಟ್ಟಿ ಎಲ್ಲರೂ ನಿಮ್ಮ ಹಳಬರು ರಿನ್ಯೂವಲ್ ಮಾಡ್ಕೊಳ್ಳಿ, ಹೊಸಬರು ಯಾರಾಗಕ್ಕೆ ಇಚ್ಛೆ ಪಡ್ತಾರೋ ಎಲ್ಲರೂ ಬರಬೇಕು ಅಂತ ಹೇಳ್ಕೊಂಡು ತೆರೆದು ಇಟ್ಬಿಟ್ಟಿದ್ದೀವಿ. ಎನಿ ಟೈಮ್ ಬಂದು ನಮ್ಮಲ್ಲಿ ಸದಸ್ಯತ್ವವನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಒಂದು ರೀತಿಯ ಆರೋಪ ಇತ್ತು, ಸದಸ್ಯತ್ವ ಶುಲ್ಕವನ್ನು ಜಾಸ್ತಿ ಮಾಡಿದ್ದಾರೆ, ಸಾಮಾನ್ಯವಾದ ಸಮಾಜ ಬಾಂಧವರಿಗೆ ಇದು ಆಗದಿಲ್ಲ.
ಹಾಂ, ಅಲ್ಲ, ಅದು ಇತ್ತು ಅವತ್ತು ಜನರಲ್ ಬಾಡಿಯಲ್ಲಿ ಅದ್ರ ಬಗ್ಗೆ ಭಾಳ ಚರ್ಚೆ ಆಯಿತು. ಕಾಗೋಡು ತಿಮ್ಮಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಜನರಲ್ ಬಾಡಿ ಆದವಾಗ ಏನು ತೀರ್ಮಾನ ಮಾಡೋಕ್ಕೆ ಬಂದರೆ ಅದು ಹೌದು, ಈಗ ಶ್ರೀಸಾಮಾನ್ಯವರಿಗೆ ಕಷ್ಟ ಆಗುತ್ತೆ ಅನ್ನೋ ಒಂದು ಭಾವನೆ ಬಂತು. ಆದರೆ ನಾವು ಒಂದು ಸಮಾಜದಲ್ಲಿ ಒಂದು ಅಭಿವೃದ್ಧಿ ಕೆಲಸ ಮಾಡಿಕೊಡ್ಬೇಕಂದ್ರೆ ನಮ್ಮಲ್ಲಿ ಬಂಡವಾಳ ಇರಲಿಲ್ಲ. ಆ ಸೇರನ್ನು ಇದನ್ನು ಹಾಕಿಕೊಂಡು ಅಭಿವೃದ್ಧಿ ಕಡೆಗೆ ಮಾಡಬೇಕು ಅನ್ನೋದಕ್ಕೆ ನಾವು ಮಾಡಿದ್ದೀವಿ ಹೊರತು ಬೇರೆ ಇನ್ಯಾವುದೋ ಅಲ್ಲಿ ದುಡ್ಡು ಕ್ರೋಢೀಕರಿಸ್ಬೇಕನ್ನೋ ಉದ್ದೇಶದಿಂದ ಇಲ್ಲ. ನಮ್ಮ ತುಂಬ ಕೆಲಸಗಳನ್ನು ಇರೋದರಿಂದ ನಾವೇ ಮನವಿ ಮಾಡ್ಕೊಂಡಿವಿ, ತಿಮ್ಮಪ್ಪನವರೇ ಮನವಿ ಮಾಡ್ಕೊಂಡ್ರು, ಇಲ್ಲ 200 ರೂಪಾಯಿ ಆಗಿದ್ದರೆ ನಾವು ಇನ್ನು ಸಮಾಜಕ್ಕೆ ಏನು ಸಹ ಇದು ಮಾಡಲಿಕ್ಕಾಗಲ್ಲ, 2000 ರೂಪಾಯಿ, ಕೆಲವರು 5000 ರೂಪಾಯಿ ಅಂದರೆ 10,000 ರೂಪಾಯಿ ಅದೆಲ್ಲ ಬೇಡ ಅಂತೇಳಿ ಲಾಸ್ಟಿಗೆ ಒಂದು ಸರ್ವಾನುಮತದ ತೀರ್ಮಾನಕ್ಕೊಂದು 2000 ರೂಪಾಯಿಗೆ ಒಂದು ತೀರ್ಮಾನಕ್ಕೆ ಮಹಾಸಭೆಯಲ್ಲಿ ತೀರ್ಮಾನ ಆಯಿತು.
ಅದು ಮಹಾಸಭೆ ತೀರ್ಮಾನ.
ಈಗ ಕೊನೆಯದಾಗಿ ನಿಮ್ಮ ಸಮಾಜ ಬಾಂಧವರಿಗೆ ನೀವೇನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಹಾಂ, ನಮ್ಮ ಸಮಾಜದ ಬಾಂಧವರಿಗೆ ಇಲ್ಲಿವರೆಗೆ ಏನು ನಾನು ಈಗ ಹೇಳಿದಿನಲ್ಲ, ಹೆಚ್ಚೆಚ್ಚಾಗಿ ಇಲ್ಲಿ ಸಮಾಜಕ್ಕೆ ಸದಸ್ಯರಾಗಿ ಬಂದು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ, ಸಮಾಜದಲ್ಲಿ ಗುರುತಿಸ್ಕೊಳ್ಳಿ. ನಾವು ನೀವೆಲ್ಲರೂ ಸೇರ್ಕೊಂಡು ಸಮಾಜವನ್ನು ಮುಂದುವರಿಸಲಿಕ್ಕೆ ಪ್ರಯತ್ನ ಮಾಡೋಣ.
ಸಮಾಜಮುಖಿ
ನಿಮ್ಮೆಲ್ಲರ ಸಹಕಾರ ಭಾಳ ಬೇಕು ಅಂತ ಸಹಕಾರ ಸಮಾಜಮುಖಿ ಕೆಲಸಗಳು ಮಾಡಲಿಕ್ಕೆ ತುಂಬ ಇದೆ.
ಸಮಾಜ.
ನೀವೆಲ್ಲರೂ ಬನ್ನಿ, ನಾವು ಎಲ್ಲರೂ ಸೇರಿ ಕೈ ಜೋಡಿಸ್ಕೊಂಡು ಸಮಾಜವನ್ನು ಮುಂದುವರಿಸೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.